ನನ್ನ ತಲೆಯಾಗ ದಿಬಿ ದಿಬಿ ಅಂತ ನಾದ ತುಂಬೈತು. ಏಕೆಂದರೆ ಆ ಡಂಕ ನಾಡದ ಬಂಡ ದೈಗೊಂಡ ಗೌಡನ ಒಡ್ಡಿ ವಾಲಗದ ಡೊಳ್ಳಿನ ಸಪ್ಪಳ ಕೇಳಿ ಕಿವಿ ಗರ್ಚ ಬಿದ್ದಾವ ಮಾಳಪ್ಪ, ಕಿವಿ ಗರ್ಚ ಬಿದ್ದವು.
ಯಪ್ಪ, ಕರುಣೆಯುಳ್ಳ ಕರೆಸಿದ್ದೇಶ್ವರ ಗುರುವೇ, ನೀವು ಹೇಳುವ ಮಾತು ನನಗೂ ಅರ್ಥವಾಗುತ್ತಿದೆ ಗುರುದೇವ. ಯಾವ ಹೊನ್ನಂಗಿ ನಾಡಿನ ಅರಸ ಡಂಕ ನಾಡದ ಬಂಡ ದೈಗೊಂಡ ಗೌಡ ಕ್ವಾಣೂರ ಮಠಕ್ಕೆ ಬಂದು ಸಿರಿ ಸಂಪತ್ತ ಬೇಡಿಕೊಂಡು ಭಂಡಾರ ತಗೊಂಡು ಹೋಗ್ಯಾನ. ಈಗ ಸಿರಿ ಸಂಪತ್ತ ಬಂದ ಮ್ಯಾಲ ಗೌಡ ಶೀಲ ಹೆಚ್ಚಾಗಿ ಹುಚ್ಚರಂತೆ ಮೆರೆಯುತ್ತಿದ್ದಾನೆ. ಗುರುದೇವ, ನಾನಾದರೂ ದೈಗೊಂಡ ಗೌಡನ ಮನೆಗೆ ಹೋಗಿ ಬರುತ್ತೇನೆ. ನೀವೇನು ಕೋಪಿಸಿಕೊಳ್ಳಬೇಡಿರಿ. ಶಾಂತನಾಗು ಗುರುದೇವ, ಶಾಂತನಾಗು.
ಎಲ್ಲ ಮಾಳಪ್ಪ, ಆ ದೈಗೊಂಡ ಗೌಡನ ದರ್ಬಾರ ನಿನಗೇನು ಮಾಡುವುದಿಲ್ಲ ದರ್ಕಾರ. ಏಕೆಂದರೆ ಸಿರಿ ಸಂಪತ್ತ ಬಂದು ಗೌಡಗ ಶೀಲ ಹೆಚ್ಚಾಗ್ಯಾವು. ಭೂಮಿಗೆ ಲಿಂಗ ಸೀಮೆಗೆ ಲಿಂಗ ಕಟ್ಟಿ ಲಿಂಗ ಇಲ್ಲದ ಬವಿ ಹೆಂಗ ಬರ್ತಾನ ಬರಲಿ ಎಂದು ಆ ದ್ವಾರ ಬಾಗಿಲದೊಳಗ ಕಾವಲ ಇಟ್ಟನು. ಒಂದು ವೇಳೆ ಲಿಂಗ ಇಲ್ಲದವ ಬಂದ್ರ ಕಂಬಕ್ಕ ಕಟ್ಟಿ ಹೊಡೆದು ಹೆಡಕ್ಕಿಡಿದು ತಳ್ಳಿ ನೂಕಿ ಬಿಡುತ್ತಾರೆ ಮಲ್ಲಪ್ಪ, ನೂಕಿ ಬಿಡುತ್ತಾರು.
ತಾವು ಶಾಂತನಾಗಬೇಕು. ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನೀನಿರ್ಲಿಕ್ಕಾಗಿ ನಾನೇಕೆ ಹೆದರಲಿ ಗುರುದೇವ, ನಾನೇಕೆ ಹೆದರಲಿ ಗುರುದೇವ? ನನ್ನದೊಂದು ಮಾತಿದೆ. ಅದೇನೆಂದರೆ, ದೈಗೊಂಡ ಗೌಡನ ಮನೆಗೆ ಹೋಗಿ ತಿರುಗಿ ಬರುವಾಗ ನೀನಾದರೂ ಎಕ್ಕಿಯ ಗಿಡದ ನೆರಳಲ್ಲಿ ಎರಳಿಯ ರೂಪ ತಾಳಿ ಬರಬೇಕು ಗುರುದೇವ, ತಾಳಿ ಬರಬೇಕು. ನೀನು ಒಂದು ವೇಳೆ ಬರದಿದ್ದರೆ ನನ್ನ ಬಾಳು ಶಿವಗೋಳಾಗುವುದು ತಂದೆ.
ಆಗಲಿ ಮಾಳಪ್ಪ, ನಾನಾದರೂ ಖಂಡಿತವಾಗಿ ಬರುತ್ತೇನೆ. ನೀನು ಧೈರ್ಯವಾಗಿ ಹೋಗಿ ಬಾ ಮಾಳಪ್ಪ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ. ನಿನ್ನ ದಯ ಸದಾ ನನ್ನ ಶಿರದ ಮೇಲಿರಲಿ ತಂದೆ.
ಆಗಲಿ ಮಾಳಪ್ಪ, ಸದಾ ಆಶೀರ್ವಾದ ಇರುತ್ತದೆ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ.
ನಮ್ಮ ದೇವರ ಮಹಾರ ಗೋವಿಂದ ನೂರ ಮಠದ ನಮ್ಮ ದೇವರ ಮಾರ ಗೋವಿಂದ ಕೊಡಗನೂರ ಮಠದ ಗುರುವಿನ ವರುವ ಪಡದಾನು ಮಾಳಪ್ಪ ರಾಯಿ ಮಾರದ ಹಿಡದಾನು. ಗುರುವಿನ ವರದ ಪಡದಾನು ಮಾಳಪ್ಪ ರಾಯಿ ಮಾರದ ಹಿಡದಾನು. ಡಂಕ ನಾಡದ ಮಾಳಪ್ಪ ಮೆಲ್ಲ ಮೆಲ್ಲಕ ನಡೆದಾನು. ಡಂಕ ನಾಡದ ಸೀರೆಗೊಳ್ಳಮ್ಮ ಮೆಲ್ಲ ಮೆಲ್ಲಕ ನಡೆದಾನು. 1200 ದಂಡಿಗೆ ಗೌಡ ಗಜ್ಜ ಗಾವಲ ಹಿಡಸಾರು. 1200 ದಂಡಿಗೆ ಗೌಡ ಗಜ್ಜ ಗಾವಲ ಹಿಡದಾನು. ಕಾಲಿಗೆ ಲಿಂಗ ಕಟ್ಟಾರ ಅವರ ರಟ್ಟಿಗೆ ಲಿಂಗ ಕಟ್ಟಾರ. ಕಾಲಿಗೆ ಲಿಂಗ ಕಟ್ಟಾರ ಅವರ ರಟ್ಟಿಗೆ ಲಿಂಗ ಕಟ್ಟಾರ. ಹೊಳ್ಳಿಗೆ ಲಿಂಗ ಕಟ್ಟಾರ ಅವರ ಟಂಕ ಲಿಂಗ ಕಟ್ಟಾರ. ಹಳ್ಳಿಗೆ ಲಿಂಗ ಕಟ್ಟಾರ ಅವರ ಸೊಂಟ ಲಿಂಗ ಕಟ್ಟಾರ.
ಬಾರೋ ಇಲ್ಲಿ. ನಮ್ಮ ಗೌಡ ಏನ್ ಹೇಳ್ಯಾನ? ಭೂಮಿಗೆ ಲಿಂಗ, ಸೀಮಿಗೆ ಲಿಂಗ, ದನ ಕರಗಳ ಕೊಳಲಾಗ ಲಿಂಗ ಕಟ್ಟಿ, ನಮ್ಮ ಕೈ ಕಾಲಿಗೆ ಲಿಂಗ ಕಟ್ಟಿ, ಮಂಚಕ್ಕೆ ಲಿಂಗ ಕಟ್ಟ್ಯಾನ.
ಹೌದ್. ಹೌದ್ ಹೌದು.
ಲಿಂಗವಿಲ್ಲದ ಬೇವಿ ಯಾರೇ ನಮ್ಮ ಸೀಮಿ ಒಳಗ ಬಂದ್ರ ಬಿಡಬೇಡ ಅಂತ ಹೇಳಿ. ನೀ ಎಲ್ಲ ಯಾರೋ ಒಬ್ಬ ದಾಡಿ ಮತ್ತೆ ಹೊಂಟಲ್ಲ ಇಲ್ಲಿ.
ಯಾರು ಇವ ಹಿಂಗ್ಯಾಕ್ ಬಂದಾನ? ಒಳಗೆ ಬಂದಾನ ನಮ್ಮ ಇದ್ರಾಗೆ ಸೀಮೆಗೆ.
ಇವನು ಸೀಮ್ಯಾಗ ಬಿಟ್ಟೆ ಅಂದ್ರೆ ಗೌಡ ನಮ್ಮನ್ನ ಮನ್ಯಾಗ ಇಟ್ಕೊಳಂಗಿಲ್ಲ ಒಲೆ.
ಏನ್ ಮಾಡುದು ಇವ್ನ?
ಇವನು ಹೊತ್ತು ನಮ್ಮ ಸೀಮೆ ದಾಟಿ ಸಾಚಿ ಕಡೆ ಹೋಗದ್ ಬರೋಣತ್ ಬಾ.
ಇಲ್ಲ ಕಂಬ ಕಟ್ಟಿ ಹೊಳ್ಯಾಮ ಎತ್ತಿ ಹೊರಗೆ ಹೋಗ್ಯಮ್ಮ.
ಆ ಕಡೆ ಸೀಮೆ ಆಚೆ ಕಡೆ ಬಿಟ್ಕೊಂಡು ಬಾರೋ ಮರ, ಯಾಕೆ ಹೊಡಿತೇವ್ ನೀ?
ಆಯ್ತಾಯ್ತು.
ಬಾರೋ ಬಾರೋ ಹೇಯಪ್ಪ ಇಲ್ಲಿ ಲಿಂಗಿಲ್ಲ ಭಾಳಿ ಬಂದಾರೋ. ಬಾರೋ ಬಾರೋ ಹೇಯಪ್ಪ ಇಲ್ಲಿ ಲಿಂಗಿಲ್ಲ ಬಾಳಿ ಬಂದಾರೋ.
ಹೆಂಗೆಲ್ಲದ ಬಾವಿಗೆ ಮಾರಾಯ ನಾವು ಸಿರಿ ಒಳಗ ಬಿಡಬಾರದಂದಾರೋ.
ಲಿಂಗಿಲ್ಲದ ಬಾವಿಗೆ ಮಾರಾಯ ನಾವು ಸಿರಿ ಒಳಗ ಬಿಡಬಾರದಂದಾರೋ.
ಮಾಳಿಂಗ ರಾಯಾಗ ಅವರು ಓಡಾಡಿ ಹಿಡಿಯುತ್ತಾರೆ.
ಶಿವಗಂಗಿ ಮಾಳಿಂಗ ರಾಯಾಗ ಅವರು ಓಡಾಡಿ ಹಿಡಿಯುತ್ತಾರೇನೋ.
ಮಾಳಪ್ಪ ಅಲ್ಲಿ ಮಾಯದ ಆಟ ಹೂಡ್ಯಾನ.
ಮಾಳಿಂಗರ ಮಾಯಪ್ಪ ಅಲ್ಲಿ ಮಾಯದ ಆಟ ಹೂಡ್ಯಾನೋ.
ಕಣ್ಣಾಗ ಕಾಣೋ ತಿದ್ದಾನ ಅವರ ಕೈಯಾಗ ಸಿಗುವ ಲಾಗ್ಯಾನ.
ಕಣ್ಣಿಗೆ ಕಾಣ ತೆತ್ತಾನೋ ಅವರ ಕೈಯಾಗ ಸಿಗುವ
ಬಾಗಿಲ ದಾಟ್ಯಾನ ಮಾಳಪ್ಪ ಗೌಡನ ಮನೆ ಮುಂದ ಬಂದಾನ.
ಬಾಗಿಲ ದಾಟ್ಯಾನ ಮಾಳಪ್ಪ ಗೌಡನ ಮನೆ ಬಂದಾನೋ.
ಬಂಗಾರ ಮಂತದ ಮ್ಯಾಗನ ಗೌಡನ ಸೋಗರ ನಿದ್ದಿ ನಟ್ಟಾವ.
ಬಂಗಾರ ಮಂತದ ಮ್ಯಾಲನ ಗೌಡ ಸೋಗರ ನಿದ್ದೆ
ಅಂತ ಎಳದ ಒಳಗನ ಅಲ್ಲಿ ಮಾಳಿಂಗರಾಯ ಬಂದಾನು.
ಅಂತ ಎಳದ ಒಳಗನ ಅಲ್ಲಿ ಮಾಳಿಂಗರಾಯ ಬಂದಾನು.
ಮಾಳಿಂಗರಾಯನ ನೋಡನ ಗೌಡ ಗಾಬರಿಗೊಂಡು ಎದ್ದಾನು.
ಮಾಳಿಂಗರಾಯನ ನೋಡನ ಗೌಡ ಗಾಬರಿಗೊಂಡು ಎದ್ದಾನು.
ಹಾ? ಏ ತಿರ್ಗಾ, ಹಳೈ ಮರ್ಗ, ಎಲ್ಲದಿರೋ ಮಕ್ಕಳ?
ಯಾವ ಒಲೆವ ಬೋಸಡಿ ಮಗ, ಈಟತನ ಯಾವನೋ ಬಂದ್ ಸಾಧು ಹೊಡಿ ತಿರ್ಗ್ಯಾಡಿ ನಾವು ಮಕ್ಕೊಂದೇವ್. ಯಾವ ಭಿಕ್ಷುಕ?
ಅಲ್ಲ, ನಿನ್ನವ್ರು ಬಾ ಅಂದ್ರೆ ಬಚ್ಚ ಬೋರ್ಸಿಕೆ ನನ್ನ ಮನೆ ಕುಳಿತು ನನಗೆ ಹಿಂಗ ಬಂದ ಧಮ್ಮಗನ ಅಲ್ಲಿಗೆ.
ಹೊಸ ಆಳದು.
ಏನು ಇದು ಗುಡು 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 ಗುಡು. ಗೌಡ್ರು ಬಂದಾರ ಗೌಡ್ರು.
ಏ, ಇದು ಏನು ಮ್ಯಾಗಿಂದು ಇದು ಬಿದ್ದಂಗಲತ್ತದ, ಮುಗಿಲ ತಳಗ್ ಬಿದ್ದಂಗಲತ್ತದ ಒಟ್ಟು.
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ಯಾವಾಗ ಬಂದ್ರಿ?
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ.
ಹೇ ಮಕ್ಕಳ,
ಯಾಕ್ರಿ ಗೌಡ್ರ?
ಯಾವನೋ ಲಿಂಗವಿಲ್ಲದ ಬಹಿ ನನ್ನ ಮುಂದೆ ಬಂದು ನಿಲ್ಲೋವರೆಗೆ ನೀವೇನು ಮಾಡ್ತಿದ್ರು ಹೋ ಮಕ್ಕಳ?
ಇಲ್ಲಿ ಬಂದಲ್ಲ ಮಾತ.
ಗೌಡ್ರ ತಿಕ್ಕಾಡಿ ಹಿಡಿದು ಹಿಡಿದು ನಮಗ್ ಕಾಣಲಾಗ್ಯಾನ್ರಿ, ಕೈಯಾಗರ ಸಿಗಲ್ಲಾಗ್ಯಾನ, ಕಣ್ಣಿಗರ ಕಾಣ್ತಾನ. ನಾವೇ ಹಾಕೋದ್ ಹಾಕೋದ್ ಬಿದ್ದೇವ್ರಿ. ಕೇಳ್ಬೇಕ್ರಿ ಬೊಮ್ಮನಳ್ಳಿ ಇವನಿಗೆ ಯಾರ ಯೂಟ್ಯೂಬ್ ಚಾನಲ್ ಅನ್ನಾಗರಿ.
ಆ ಮುತ್ಯಾಗ ಸೋರ್ ಮುತ್ಯಾಗ.
ಇರ್ಲಿ, ನಿಮ್ಮನ್ನ ಆಮೇಲೆ ನೋಡಿಕೊಳ್ಳುವೆ. ಇರಲಿ, ಈತ ಯಾರಿರಬಹುದು?
ಯಾರು ಇರ್ಬೋದು ನೋಡ್ರಿ ಅಲ್ಲ ಆತತ್ ಹೋಗಿ.
ಯಾಸಿಗಾಯವ ಬೀಸಗಾಲವ, ಕಂಡವ್ರಿಗೆ ಕಾಣದಂಗ ಬರವ,
ಹೌದು ಹೌದು,
ಹೌದಾ?
ನಮಗೆ ಕಂಡಿಲ್ಲ.
ವಜ್ರದವ ಮೈಯೆಲ್ಲ ಭಂಡಾರ್ ಬರ್ಕೊಂಡವ, ಕ್ವಾರಿ ಮೀಸವ ಬೋರಿ ಗಡ್ದವ, ನಟ್ಟನ ಮೂಗ ಭಟ್ಟನ ಗಣ್ಣ ದಿಟ್ಟಿಸಿ ನೋಡವ, ಭಂಡಾರದೊಳಗಿನ ಭರಣ ಸೂರ್ಯನೊಳಗಿನ ಕಿರಣದಂಗ ಹೊಳೆಯುವ.
ಸುದ್ದಾಯ್ತು ಹೋಗು. ಹಾ,
ಇಂಥವ್ನ ಹೆಂಗಾರ ಬಿಟ್ರು ಲೇ.
ನಾವು ಹಿಡ್ದೇವ್ರಿ ಗೌಡ್ರ, ಹೊಟ್ಟೆ ಸಿಗಲಾಗಿದ ಮಾತ್ ಬಂದಿತ್ತ ನೋಡ್ರಿ ಇಲ್ಲಿ.
ಇರ್ಲಿ, ನಾನೊಂದು ಕೈ ನೋಡ್ಕೊತೀನಿ ಆ ಮಗನ.
ನೋಡ್ರಿ ಗೌಡ್ರ.
ಎಲ್ಲ ಇಲ್ಲಿ ಲಿಂಗವಿಲ್ಲದ ಬಹುಯೇ, ನೀನಿಲ್ಲಿ ಹ್ಯಾಂಗ ಬಂದಿರುವೆ?
ನಡ್ಕೋತ ಬಂದಿ.
ನಾನ್ಯಾರು, ನನ್ನ ನಿಯಮವೇನು, ನನ್ನ ಪದ್ಧತಿ ಏನಾದರೂ ಗೊತ್ತಿದೇನೋ ಮೂಡ?
ಯಪ್ಪ ಗೌಡರೇ, ನಿಮ್ಮ ನೇಮ ನಿಮ್ಮ ಪದ್ಧತಿ ನನಗೂ ಗೊತ್ತಿದೆ ರೀ. ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ದನಕರಗಳ ಕೊರಳಾಗ ಲಿಂಗ, ಕತ್ತಿಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ನಾಯಿಗೆ ಲಿಂಗ, ಬಂಗಾರದ ಮಂಚಕ್ಕೆ ಲಿಂಗ ಕಟ್ಟಿದಿ.
ಒಣಕಿಗೆ ಲಿಂಗ. ಹೌದ ಹೌದ.
ಇಷ್ಟೆಲ್ಲ ಗೊತ್ತಿದ್ರು ಹಂಗೆ ಬಂದಿಯಲ್ಲೋ ಬುದ್ಧಿಗೆ ಹಾಡಿ.
ಎಲ್ಲಿ ನೋಡಿದಲ್ಲಿ ಲಿಂಗ ಎದ್ದು ಕಾಣಬೇಕಂತ ಆಜ್ಞೆ ಮಾಡಿದಿ. ಕರೆ ನಿನ್ನ ಅಂಗದ ಮ್ಯಾಲ ಲಿಂಗ ಅದ, ಮನದಾಗ ಮಾತ್ರ ಮಂಗ್ಯಾನ ಗುಣ ಸಾಕಿದಿ ಗೌಡ, ಮಂಗ್ಯಾನ ಗುಣ ಸಾಕಿದಿ.
ಹಾ,
ಕುರಿ ಕಾಯುವ ಕುರುಬನೇ, ಮರಿ ಕಾಯುವ ಮರುಳನೆ, ನೀನು ನನಗೆ ಜ್ಞಾನದ ಬೋಧನೆ ಮಾಡಲು ಬಂದಿರುವೆಯಾ? ಎಲ್ಲ ಬದ್ದಿಗಾಡಿ ನಿಲ್ಲು, ನಿನಗೆ ಹೀಗೆ ಬಿಟ್ಟರೆ ಮನ ಬಂದಂತೆ ಮಾತನಾಡುವೆ. ಎಲ್ಲ ಸೇವಕರೇ,
ಅಂದೇವ್ರಿ ಗೌಡ್ರ.
ಓರಿ ಗೌಡ್ರ,
ಈ ಮಂದ ಮತಿಗೆ ಹಿಡಿತಂದು ಕಂಬಕ್ಕೆ ಕಟ್ಟಿ ಮನ ಬಂದಂತೆ ಬಡೆಯಿರಿ.
ಆಗಲಿ ಗೌಡ್ರಿ, ಈತನನ್ನು ಹಿಡಿದು ತಂದು ಕಂಬಕ್ಕೆ ಕಟ್ಟಿ ಮಣ ಬಂದಂತೆ ಬಡಿಯುತ್ತೇವೆ. ಅಗಳನೆ ಸಿಕ್ಕಿಲ್ಲ.
ಹೋ ಹೋ, ಈ ಬುದ್ಧಿಗೇಡಿ ಗೌಡನಿಗೆ ಗರ್ವ ತುಂಬಿ ಬಂದಿದೆ. ನನಗೀಗ ನನ್ನ ಗುರುವಿನ ಸಹಕಾರ ಬಹಳ ಮುಖ್ಯವಾಗಿದೆ. ಓ ನನ್ನ ಕರುಣೆಯುಳ್ಳ ಕರೆಸಿದ್ದೇಶ್ವರ ಗುರುವೇ, ನನ್ನನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಏಕೆಂದರೆ ಡಂಕನಾಡದ ದೈಗೊಂಡ ಗೌಡ ಲಿಂಗವಿಲ್ಲದ ಭವಿ ಬಂದಿದ್ದೇನೆಂದು ತಿಳಿದು ಮಂಗನಂತೆ ವರ್ತಿಸುತ್ತಿದ್ದಾನೆ.
ಗುರುದೇವ, ದಯಮಾಡಿ ನನ್ನ ಅಂಗದ ಮೇಲೆ ಲಿಂಗ ಕಾಣುವಂತೆ ಕೃಪೆದೋರು ತಂದೆ, ಕೃಪೆದೋರು.
ಎಲ್ಲ ಮಾಳಪ್ಪ, ನೀನೇನು ಅಂಜಬೇಡ. ಆ ದುಷ್ಟ ಗೌಡನ ನಷ್ಟ ಮಾಡುವ ಶಕ್ತಿ ನನ್ನಲ್ಲಿದೆ. ನೀನೇನು ಭಯಪಡಬೇಡ. ಧೈರ್ಯವಾಗಿ ಆ ಬಂಡ ಗೌಡನಿಗೆ ತಿಳಿಸಿ ಹೇಳಿ ಬಾ ಮಾಳಪ್ಪ, ಹೇಳಿ ಬಾ.
ಹೋ, ಇದೇನಿದು ಆಕಾಶವಾಣಿ? ನನ್ನ ಗುರು ಕರೆಸಿದ್ದನ ಕರುಣೆ ನನ್ನ ಮೇಲಿರಲು ನಾನೇಕೆ ಹೆದರಲಿ? ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನಾನೇಕೆ ಹೆದರಲಿ ಗುರುದೇವ? ಗುರುದೇವ, ಆ ಗೌಡನಿಗೆ ನನ್ನ ರೂಪವನ್ನು ತಿಳಿಸಿ ಕ್ವಾಣೂರ ಮಟ್ಟದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರುತ್ತೇನೆ. ಎಲ್ಲ ದುರಾಭಿಮಾನಿಯಾದ ಗೌಡನೇ ಕೇಳು, ನೀನು ಸಿರಿತನ ಬಂದ ಮ್ಯಾಲ ಶೀಲ ಹೆಚ್ಚಾಗಿ ಲಿಂಗ ಕಟ್ಟಿರಬಹುದು. ಆದರೆ ನಾನು ಜನಿಸಿದಾಗಿನಿಂದಲೂ ಅಂಗದ ತುಂಬ ಲಿಂಗದ ರೂಪವನ್ನೇ ಕಂಡವನಿದ್ದೇನೆ.
ಹೌದು ಹೌದು.
ಅದು ಹೇಗೆಂದರೆ, ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ,
ಮುಂಗೈಗೆ 300 ಲಿಂಗ,
ಶಿರದಲ್ಲಿ 1000 ಲಿಂಗ, 1700 ಲಿಂಗದ ಸೇವಕ ನಾನಿರುವಾಗ ನನಗೆ ಲಿಂಗದ ಹಂಗನ್ನು ತೋರಿಸುವೇನೋ ಗೌಡ?
ಹೌದು ಹೌದು. ಹೌದು.
ನನಗೆ ಲಿಂಗದ ಹಂಗನ್ನು ತೋರಿಸುವೆಯಾ?
ಹಾ, ಇದೇನಿದು ಆಶ್ಚರ್ಯವಾಯ್ತಲ್ಲ. ಈತನಿಗೆ ಲಿಂಗವಿಲ್ಲದ ಬವಿ ಎಂದು ಭಾವಿಸಿ ಕಂಬಕ್ಕೆ ಕಟ್ಟಿ ಒಡೆಯುವಂತೆ ಆಜ್ಞೆ ಮಾಡಿದ್ದೆ. ಈಗ ನೋಡಿದರೆ ಅಂಗದ ತುಂಬೆಲ್ಲ ಲಿಂಗಮಯ ಕಾಣುತ್ತಿದ್ದಾನಲ್ರು.
ಏನ್ ಲಿಂಗ್ರ್ಯಾ?
ನೋಡ್ರು ಮಕ್ಕಳ ಲಿಂಗ.
ಸರಿ ಕಡೆ ನೋಡೋನು.
ಹೇ ಮಗನ, ಇಲ್ಲಿ ನನ್ನ ಲಿಂಗ ನೋಡ್ತು, ಅಲ್ಲಿ ಅವನ ಲಿಂಗ ನೋಡ ಹೋಗ. ಏ ಅಪ್ಪ, ಎಲ್ಲಿ ಬಂದರು?
ಮೈ ತುಂಬ ಲಿಂಗದವನು ದುರ್ಗ್ಯಾ. ನೋಡ ಅಲ್ಲಿ ಇಡ್ತಾನ ಏನೋ ಇದ್ದಿದ್ದಿಲ್ಲ ನಾನು ನೀನ್ ಹಿಡ್ಯಾಗ.
ಲಿಂಗ ಲಿಂಗ ಅಂತ ಕೋಡಗ ಮಂಗ ಬಾಯಿ ಬಿಟ್ಟಂಗ ಬಿಡುತ್ತಿದೆಯಲ್ಲೋ ಮೋಡ.
ಹೇ,
ಆ ಲಿಂಗದ ಅನುಭವ ನಿನಗೇನಾದರೂ ಗೊತ್ತಿದೇನೋ ಗೌಡ?
ಅವನಿಗೇನು ಗೊತ್ತಾ? ತಿಳಿಸಿ ಹೇಳಿದಾರೆ ಗೌಡ್ರಿಗೆ.
ಕೇಳು.
ಹೇಳು.
ಯಾರ್ಯಾರಿಗೆ ಯಾವ್ಯಾವ ಲಿಂಗ ಅದಾವನ್ನೋದು ಕೇಳು.